ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಗೋಪಿ ಪ್ರಕಾಶ್. ವೀಕ್ಷಕರೇ, ನಾವು ಇವತ್ತು ಬಂದಿದ್ದೀವಿ banahalli ಎಂಬ ಗ್ರಾಮಕ್ಕೆ. ಈ ಗ್ರಾಮದ ವಿಶೇಷ ಏನಂದ್ರೆ ಬೆಳೆತಕ್ಕಂಥ muneshwaraswamy ಇದ್ದಾನೆ, ಹಾಗೆ ಬೆಟ್ಟದ ಮೇಲೆ ತಾಯಿ ಚಾಮುಂಡೇಶ್ವರಿ ಇದ್ದಾಳೆ. ಅದನ್ನೆಲ್ಲ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ವೀಕ್ಷಕರೇ. ಬನ್ನಿ ಹೋಗೋಣ banahalli ಎಂಬ ಗ್ರಾಮಕ್ಕೆ. ಈ banahalli ಎಂಬ ಗ್ರಾಮಕ್ಕೆ ಬರಬೇಕಾದ್ರೆ ಸ್ವಂತ ವಾಹನಗಳಲ್ಲಿ ಆದರೂ ಬರಬಹುದು, ಇಲ್ಲ takelಗೆ ಟ್ರೈನ್ ವ್ಯವಸ್ಥೆ ಇದೆ, ಅಲ್ಲಿಗೆ ಬಂದು ಆದರೂ ಬರಬಹುದು. ಸ್ನೇಹಿತರೆ, banahalli ಗ್ರಾಮ ಬಿಟ್ಟು ಸ್ವಲ್ಪ ದೂರಕ್ಕೆ ಬಂದರೆ ನಿಮ್ಗೆ ನೋಡಿ ನಾಗದೇವತೆಗಳಿದ್ದಾವೆ, ತೋರಿಸ್ತೀನಿ ಬನ್ನಿ ನೋಡೋಣ. ನಾಗದೇವತೆಗಳನ್ನ ದರ್ಶನ ಮಾಡ್ಸೋಣ. banahalli ಬಿಟ್ಟು ಸ್ವಲ್ಪ ಮುಂದಕ್ಕೆ ಬಂದರೆ ನೋಡಿ ನಾಗದೇವತೆಗಳ ಒಂದು ದರ್ಶನ ಮಾಡಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನಾಗದೇವತೆಗಳ ವಿಗ್ರಹಗಳು ನೋಡ್ತಾ ಇರ್ಬೋದು ನೋಡಿ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಆರ್ಚಿಂದ ನಾವು ಇಲ್ಲಿಗೆ ಬಂದಿದ್ದೀವಿ, banahalli ಎಂಟ್ರೆನ್ಸ್ ಕೊಟ್ಟಿದ್ದೀವಿ. banahalli ಮುಂದೆ ಇದೆ, ಸ್ವಲ್ಪ ಮುಂದೆ ಇದೆ. ಹಾಗೆ ಲೆಫ್ಟ್ ಸೈಡ್ ಬಂದರೆ ನಿಮ್ಗೆ ಸಿಗುತ್ತೆ ಮುನೇಶ್ವರ ಸ್ವಾಮಿಯ ದೇವಸ್ಥಾನ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮುನೇಶ್ವರ ವಾಹನವಾದ ಕುದುರೆ ಇದೆ. ದೇವ್ರ ಬಗ್ಗೆ ಕೇಳೋಣ, ಇಲ್ಲಿನ ಒಂದು ಸ್ಥಳೀಯರಿಂದ ಒಂದು ಮಾಹಿತಿ ತಗೊಳ್ಳೋಣ. ನೋಡ್ತಾ ಇದ್ರೆ ಗಣೇಶ ಮೂರ್ತಿ ಇದೆ, ಹಾಗೆ ಕುದುರೆಗಳು ಕೂಡ ನೋಡ್ತಾ ಇರ್ಬೋದು, ಗಂಟೆಗಳಿದೆ. ಮುನೇಶ್ವರನ ಪಾದ ನೋಡಿ, ಮುನೇಶ್ವರನ ಪಾದ ಸಹ ಇದೆ. ಹಾಗೆ ತೊಟ್ಟಿಲುಗಳು ಇದೆ, ಹಾಗೆ ಆನೆ, ಹಾಗೆ ಇಲ್ಲಿ ಮುನೇಶ್ವರನ ಒಂದು ಹುತ್ತ ಕೂಡ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಹಾಗೆ ಇಲ್ಲಿ ನೋಡಿ ಹಸುಗಳು ಒಂದು ಸುಂದರವಾದ ಮೂರ್ತಿಗಳನ್ನು ಕೂಡ ಇಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ನೋಡ್ತಾ ಇರ್ಬೋದು ಹಸುಗಳ ಒಂದು ಸುಂದರವಾದ ಮೂರ್ತಿಗಳನ್ನ ನೋಡ್ತಾ ಇರ್ಬೋದು. ಹಾಗೆ ಮುಂದಕ್ಕೆ ಬಂದ್ರೆ ನಮಗೆ ಸಿಗುತ್ತೆ ಒಂದು ಪೀಠ, ಮುನೇಶ್ವರನ ಒಂದು ಪೀಠ. ಬನ್ನಿ ಮುನೇಶ್ವರನ ದರ್ಶನ ಮಾಡ್ತೀನಿ, ನೋಡೋಣ ಆ ಮುನೇಶ್ವರ ಸ್ವಾಮಿಯ ಮಹಿಮೆಯನ್ನು ಇಲ್ಲಿರೋ ಸ್ಥಳೀಯರಿಂದ ತಿಳ್ಕೊಳ್ಳೋಣ ಸ್ನೇಹಿತರೆ. ಬನ್ನಿ, ಇಲ್ಲಿರೋ ಸ್ಥಳೀಯರು ಏನು ಹೇಳ್ತಾರೆ ಕೇಳೋಣ. ಇದೇ ಊರಿನ ಬನಹಳ್ಳಿಯವರ ಒಬ್ಬ ಮುಖ್ಯಸ್ಥರು ಇದ್ದಾರೆ, ಹಿರಿಯರಿದ್ದಾರೆ, ಅವರನ್ನೇ ಕೇಳೋಣ ಇಲ್ಲಿನ ಮುನೇಶ್ವರ ಸ್ವಾಮಿಯ ಒಂದು ಇತಿಹಾಸವನ್ನ. ಅಣ್ಣ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನಮ್ಮ ಹೆಸರು ವೆಂಕಟೇಶಪ್ಪ.
ವೆಂಕಟೇಶಪ್ಪ. ಅಣ್ಣ, ಇಲ್ಲಿನ ಒಂದು ಮುನೇಶ್ವರ ಸ್ವಾಮಿಯ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತಾರೆ? ಇದು ಇತಿಹಾಸ ಒಂದು ಒಂದು
ಅಪ್ಪ, ಇದು ನಾವು ಹುಟ್ಟಿಲ್ಲ, ನಮ್ಮ ತಾತನವರು ಮುತ್ತಾತನವ್ರು ಹುಟ್ಟಿಲ್ಲ.
ಇಲ್ಲಿ ಬಂದವರು ಆಯಪ್ಪನ ಕೋರಿಕೆ ಮಾಡ್ಕೊಂಡವರು ಯಾರು ಕೆಟ್ಟಿಲ್ಲ, ಇನ್ನ ಚೆನ್ನಾಗಿ ಆಗ್ತಾವ್ರೆ.
ಆವಾಗಿನ ಇರೋದು.
ಬಂದು ಅನುಕೂಲ ಮಾಡ್ಕೊಂಡು ಆ ಪೂಜೆ ಮಾಡಿ ಆಯಪ್ಪನ ದರ್ಶನ ಪಡೆದವರು ಚೆನ್ನಾಗಿ ಆಗ್ತಾ ಇದ್ದಾರೆ.
ಚೆನ್ನಾಗಿ ಮಾಡ್ತಾರೆ.
ಈ ಕಡೆ ಬೇಕಾದ ಅನುಕೂಲ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿ ಅವರು ಎಲ್ಲ ಅನುಕೂಲವನ್ನು ಅವರೇ ಮಾಡ್ತಾ ಇದ್ದಾರೆ. ಇನ್ನೇನು ಊರ್ನವ್ರದ್ದು ಏನೂ ಇಲ್ಲ. ಆಯಪ್ಪನ ಮಹಿಮೆ ಚೆನ್ನಾಗೈತೆ, ಬಂದು ಮಾಡ್ಕೊಂಡು ಹೋಗ್ಬೋದು.
ಅಣ್ಣ, ನಾನು ಇತಿಹಾಸ ಕೇಳ್ಪಟ್ಟಾಗೆ ತುಂಬಾ ದೂರದ ಊರುಗಳಿಂದ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ.
ದೂರ ಅಲ್ಲ, ಮಂಡ್ಯ, ಮೈಸೂರು, ಚನ್ನಪಟ್ಟಣ ಈ ಕಡೆ ಅವರೆಲ್ಲ ಬರ್ತಾರ. ಆಂಧ್ರ, ತಮಿಳ್ನಾಡು, ಕೇರಳ ಅವರು ಎಲ್ಲ ಬಂದು ಪೂಜೆ ಮಾಡ್ಕೊಂಡು ಆಯಪ್ಪನ ದರ್ಶನ ಮಾಡ್ಕೊಂಡು ಹೋಗ್ತಾರ.
ಎಷ್ಟು ವರ್ಷದ ಇತಿಹಾಸ ಐತೆ ಅಣ್ಣ ಈ ಸ್ವಾಮಿಗೆ?
ಸುಮಾರು ಇದು ನಾವು ನಮಗ್ ಗೊತ್ತಿಲ್ಲ, ಸಾವಿರಾರು ವರ್ಷಗಳಿಂದ ಐತೆ, ಇವತ್ತೇನು ಇಲ್ಲ, ಇದು ಸಾವಿರಾರು ವರ್ಷಗಳಿಂದ ಐತೆ.
ಅದೇ ಸಾವಿರಾರು ವರ್ಷದಿಂದ.
ಇನ್ನೇನು ಮೈ ಮ್ಯಾಗ ಬರೋದು ಇನ್ನೊಂದು ಏನೂ ಇಲ್ಲ. ನಮ್ಮ ಭಕ್ತಿ ನಾವು ನೆನೆದುಕೊಂಡಿದ್ದು ಆಯಪ್ಪನು ಕೋರಿಕೆ ನೆರವೇರಿಸ್ತಾನ.
banahalli ಗ್ರಾಮದ ವಾಸಿಯಾದ ವೆಂಕಟೇಶಪ್ಪನವರಿಂದ ಮಾಹಿತಿ ತಗೊಂಡ್ರೆ. ಈಗ ಬನ್ನಿ ಒಳಗಡೆ ಹೋಗೋಣ, ಮುನೇಶ್ವರನ ದರ್ಶನವನ್ನ ನಿಮಗೆ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಮುನೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡೋಣ. ಅದು ಮಹಿಮೆಯುಳ್ಳ ಮುನೇಶ್ವರ ಸ್ವಾಮಿ. ಏನೇ ಇಲ್ಲಿ ಬಂದು ನಮ್ಮ ಸಮಸ್ಯೆಗಳು ಇರಲಿ ಅಥವಾ ಏನೇ ನಮ್ಮದು ಒಂದು ಇರಲಿ, ಇಲ್ಲಿ ಬಂದು ಈ ಸ್ವಾಮಿಗೆ ನಮಸ್ಕಾರ ಹಾಕಿ ಭಕ್ತಿಯಿಂದ ಬೇಡ್ಕೊಂಡು ಹೋದರೆ ಅವರ ಕೋರಿಕೆಗಳು ನೆರವೇರುತ್ತಂತ ಇಲ್ಲಿನ ಒಂದು ಇತಿಹಾಸ ಇದೆ. ಹಾಗೆ ಗ್ರಾಮಸ್ಥರು ಕೂಡ ನಂಬಿದ್ದಾರೆ. ತುಂಬ ದೂರದ ಊರುಗಳಿಂದ ಜನರು ಇಲ್ಲಿಗೆ ಬಂದು ಏನೇ ಕಷ್ಟ ಇದ್ದರೂ ಇಲ್ಲಿಗೆ ಬಂದು ಅಪ್ಪನಿಗೆ ನಮಸ್ಕಾರ ಮಾಡಿ ಕೇಳ್ಕೊಂಡು ಹೋದರೆ ಹರಕೆ ನೆರವೇರುತ್ತೆ, ಖಂಡಿತ ನೆರವೇರುತ್ತೆ. ಹಾಗಾಗಿ ತುಂಬ ಜನ ತುಂಬ ದೂರದ ಊರುಗಳಿಂದ ಬರ್ತಾರೆ ಸ್ನೇಹಿತರೆ ಇಲ್ಲಿ ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಹರಕೆ ತೀರದ ಮೇಲೆ ಮುಂದೆ ಇರುವ ಛತ್ರಗಳಲ್ಲಿ ಮಾಡಿ ಅಡುಗೆ ಮಾಡಿ ತಿಂದು ಹೋಗ್ತಾರೆ ಸ್ನೇಹಿತರೆ. ಬನ್ನಿ ಅವ್ರು ಕೇಳೋಣ. ಅಕ್ಕ, ನಿಮ್ಮ ಹೆಸರು ಏನಕ್ಕ ಮುನೇಶ್ವರ ಸ್ವಾಮಿಯ ಒಂದು ಮಹಿಮೆ ಅಕ್ಕ?
ಲಕ್ಷ್ಮಮ್ಮ. ದೈವ ಶಕ್ತಿ ತಂದೆ.
ಹಾಂ
ಒಳ್ಳೇದಪ್ಪ, ಯಾರು ಏನ್ ಕೋರಿಕೆ ಮಾಡ್ಕೊಂತಾರೋ ಅದು ನೆರವೇರ್ತದೆ.
ಹಾಂ ಹಾಂ ಏನೇ ಕೋರಿಕೆ ಇರಲಿ ಅಕ್ಕ?
ಏನೇ ಕೋರಿಕೆ ಮಾಡ್ಕೊಂಡು ಹೋಗಿ ನೀನು ಅದು ನೆರವೇರ್ತದೆ.
ಹಾಂ, ಮಕ್ಕಳು ಮರಿ, ವಿವಾಹ ಭಾಗ್ಯ, ಯಾವುದೇ ಒಂದು ಸಮಸ್ಯೆ ಇದ್ರು.
ಎಲ್ಲ ನೀನು ಏನು ಬೇಡ್ಕೊಂಡು ಹೋಗ್ತೀಯೋ ಅದೆಲ್ಲ.
ಏನ್ ಕೋರಿಕೆ ಆದ್ರೆ ಆ ಕೋರಿಕೆ ನೆರವೇರ್ತದೆ.
ನೀವೆಷ್ಟು ವರ್ಷದಿಂದ ಬರ್ತಾ ಇದ್ದೀರಕ್ಕ ಇಲ್ಲಿಗೆ ಅಪ್ಪನ ಸೇವೆ?
ನಾವು ಬರ್ತಾನೆ ಇರ್ತೀವಿ, ನಾವು ಒಂಚಿಲೆ ಇಲ್ಲೇ ಬರ್ತಾನೆ.
ಓಕೆ, ಬರ್ತಾ ಇರ್ತೀರಾ. ಭಾನುವಾರ ಅಂದರೆ ಸ್ವಲ್ಪ ಜಾಸ್ತಿ ಜನ ಅಲ್ಲಕ್ಕ?
ಭಾನುವಾರ ಗುರುವಾರ ಜಾಸ್ತಿ.
ಹ್ಞೂ, ಭಾನುವಾರ, ಗುರುವಾರ.
ಇವತ್ತು ಅಮಾವಾಸ್ಯೆ, ಗುರುವಾರ ಭಾನುವಾರ ಅಮಾವಾಸ್ಯೆ ಪೌರ್ಣಮಿ ಇರ್ತಾರೆ.
ಗುರುವಾರ.
ಇವಾಗ 12 ಗಂಟೆಗೆಲ್ಲ ಮಾಡ್ಕೊಂಡು ಹೊರಟ್ಬಿಟ್ಟೈತೆ, ನಮ್ಗೆ ಲೇಟ್ ಆಯ್ತು, ಉಳುವೈತೆ. ಅಪ್ಪನ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ.
ಓಕೆ ಅಕ್ಕ, ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿ, ಹಾಂ ಚೆನ್ನಾಗಿದೆ, ಸರಿ.
ಅಪ್ಪನ ಸೇವೆಯಿಂದ ಚೆನ್ನಾಗಿದ್ದೀರಾ? thanks ಅಕ್ಕ ಹಂಚ್ಕೊಂಡಿದ್ದಕ್ಕ. ಈ ಮುನೇಶ್ವರ ಸ್ವಾಮಿಯ ಸನ್ನಿಧಿಗೆ ಬಂದು ತಮ್ಮ ಕೋರಿಕೆಗಳನ್ನು ಹೇಳಿಕೊಂಡು ಪೂಜೆ ಮಾಡಿಕೊಂಡು ಹೋದರೆ ತಮ್ಮ ಕೋರಿಕೆಗಳು ನೆರವೇರುತ್ತವೆ ಎಂದು ಇಲ್ಲಿಗೆ ಬರುವ ಭಕ್ತರೇ ಹೇಳುತ್ತಾರೆ. ಅಂತಹ ಮಹಿಮೆಯುಳ್ಳ ಬನಹಳ್ಳಿಯಲ್ಲಿರುವ ಶ್ರೀ ಮುನೇಶ್ವರ ಸ್ವಾಮಿಯ ಸ್ಥಾನ ಇದಾಗಿದೆ ಸ್ನೇಹಿತರೆ. ಹಾಗೆ ಮುನೇಶ್ವರ ಟೆಂಪಲ್ ಮುಂದೆ ಸುಂದರವಾದ ಪಾರ್ವತಿ ಪರಮೇಶ್ವರನ್ನ ಕೆತ್ತನೆ ಮಾಡಿದ್ದಾರೆ ಸ್ನೇಹಿತರೆ. ಸುಂದರವಾದ ನೋಡ್ತಾ ಇರ್ಬೋದು ಪಾರ್ವತಿ ಪರಮೇಶ್ವರ ತುಂಬ ಸುಂದರವಾಗಿದ್ದಾನೆ ಪರಮೇಶ್ವರ. ಹಾಗೆ ಪಾರ್ವತಿ ಅಮ್ಮನವರು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವರಾಹಿ ಅಮ್ಮನವರು, ಹಾಗೆ ಇಂದ್ರಾಣಿ ಅಮ್ಮವರು, ಹಾಗೆ ಚಾಮುಂಡಿ ಅಮ್ಮನವ್ರನ್ನ ಇಲ್ಲಿ ಸುಂದರವಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಮುನೇಶ್ವರನ ಸ್ವಾಮಿಯ ಪಕ್ಕದಲ್ಲಿರುವ ನಾಗರ ಒಂದು ವಿಗ್ರಹಗಳ ಹತ್ರ ಹೋಗ್ತಾ ಇದೀವಿ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು. ಬನ್ನಿ, ನಾಗದೇವತೆಗಳ ಒಂದು ತುಂಬಾ ಸುಂದರವಾದ ನಾಗರ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಸ್ನೇಹಿತರಲ್ಲಿ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರ.